ಹೌದು ಹೌದು ಹೌದು.
ಊರು ಮುಂದೆ ಬಾವಿ ಯಾರ ಕೊಡಲಕ್ಕ ಅಚಾನಕ್ ನಾರಿ ನೀರು ತರ್ಲಕ್ಕ ಹೋಗಿ ಕಾಲು ಜಾರಿ ಬಿದ್ದಂದ್ರೆ ಸ್ವರ್ಗಕ್ಕೆ ಹೊಕ್ಕಳತ್ತ.
ಹೌದೌದು. ಹೌದೌದು.
ಎಲ್ಲಿಗೆ?
ಸ್ವರ್ಗಕ್ಕ.
ಸ್ವರ್ಗನೇ ಪ್ರಾಪ್ತಿ ಆಗ್ತದಂತೆ ಹೆಣ್ಣು ಮಗಳಿಗೆ.
ಹೌದು ಹೌದು.
ಜರ ಬಾವ್ಯಾಗ ಕಾಲು ಜಾರಿ ಬೀಳದೆ ಈ ಕೆಟ್ಟ ಒಂದ ಏನೈತಲ್ಲ, ಕಾಲು ಜಾರಿದರೆ ಕೈಲಾಸ, ಮನ ಜರ ಜಾರ್ತಂದ್ರ ಕಾಲು ಜಾರದೆ ಮನ ಜಾರಿ ಪ್ರಪಂಚದಾಗ ಬಿದ್ದಳಂದ್ರ ರವ ರವ ನರಕೈತಂತೆ ಹೆಣ್ಣು ಮಕ್ಕಳಿಗೆ.
ಹೌದು. ಏನ್ರಿಪ್ಪ? ಹೌದು ಹೌದು ಹೌದು.
ಮನಸ್ಸು ಜಾರಬಾರ್ದು.
ಹೌದು.
ಒಮ್ಮೆ ಮನಸ್ಸು ಜಾರಿದಕ್ಕಾಗಿ ರೇಣುಕ ಎಲ್ಲಮ್ಮನ ಚರಿತ್ರೆ ನೋಡಿರಿಲ್ಲ?
ಹೌದೌದು.
ಅಂತಿಂತ ಮಾನ ದೇವಾನ ದೇವತೆಗಳೆಲ್ಲ ಅಂತ ಕಷ್ಟ ಬಂದ ನಮ್ಮ ನಿಮ್ಮಂತವ್ರಿಗೆ ಯಾವ ಲೆಕ್ಕ?
ಹೌದು ಹೌದು ಹೌದು.
ಹೌದಲ್ಲ?
ಹೌದು.
ಅದಕ್ಕೆ ಹೇಳ್ತಾನೆ ಹಾವಿನಾಳ ಕಲ್ಲಪ್ಪ ಮುತ್ಯ, ಕರಿ ಸೇರಿ ಉಡಬೇಡ, ಕಡಿವಾಣ ಬಿಡಬೇಡ, ನಡು ಓಣ್ಯಾಗ ನಿಂತ ನಗಬೇಡ, ತವರಿಗೆ ಮಾತು ತರಬೇಡವ.
ಹೌದೌದು.
ಹೆಣ್ಣು ಮಕ್ಕಳು ಎಂತ ಬಟ್ಟೆ ಉಡ್ಬೇಕಂತ ಕೇಳಿದ್ರೆ ಹಸಿರು ಬಟ್ಟೆಗಳ ಹೆಣ್ಣು ಮಕ್ಕಳು ಉಡ್ಬೇಕು. ಅವರ ಬಾಳೆಲ್ಲ ಹಸಿರಾಗಿರ್ತದ ಜೀವನ ಪರ್ಯಂತರ.
ಹೌದು ಹೌದು ಹೌದು.
ಗಂಡಸ್ ಮಕ್ಕಳೆಲ್ಲ ಬೆಳ್ಳನ ಬಟ್ಟೆ ಉಡ್ಬೇಕು. ಬೆಳ್ಳನಂದ್ರ ಜ್ಞಾನದ ಸಂಕೇತ.
ಹೌದು ಹೌದು ಹೌದು.
ಸಿದ್ದೇಶ್ವರ ಅಪ್ಪಾಜಿಯವರ ಪರಮ ಪೂಜ್ಯ ಬುದ್ಧಿಜೀವಿಗಳು ತಮ್ಮ ಜೀವನ ಪರ್ಯಂತರ ಬೆಳ್ಳನ ಬಟ್ಟೆಗಳನ್ನ ಬಳಸ್ತಾ ಬಂದ್ರು. ಯಾಕಂತ ಕೇಳಿದ್ರೆ ಅದು ಜ್ಞಾನದ ಸಂಕೇತ. ಕಾವಿ ಉಡಲಿಲ್ಲ, ಕಾಯಕ ಬಿಡಲಿಲ್ಲ, ಬಿಳಿ ಬಟ್ಟೆಯನ್ನ ಧರಿಸಿ ಕಾಲಗಳದು ಈ ಜಗತ್ತದೊಳಗೆ ನಡೆದಾಡೋ ದೇವರಾಗಿ ಹೋದ್ರು ಸಿದ್ದೇಶ್ವರ ಅಪ್ಪಾಜಿಯವರು.
ಹೌದು. ಎದ್ದು ಹೋದ್ರು. ಹೌದು ಹೌದು.
ಅದು ಜ್ಞಾನದ ಸಂಕೇತದಿಂದ ಬೆಳ್ಳನ ಅರಿವಿ ಮಾತ್ರ ಗಂಡಸ ಮಕ್ಕಳು ಹಾಕೋಬೇಕು, ಹೆಣ್ಣು ಮಕ್ಕಳು ಹಾ.
ಹಸ್ರಂತ ಹೋಗ್ಬೇಕು.